Hello friends, welcome to our YouTube channel. So ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಮಹೇಶ್ವರಿ ಪಾಂಡೆ ಅಂತೇಳ್ಬಿಟ್ಟು, ಊರು ಮಡಿಕೇರಿ ಭಾಗದವರು. ಕಾಚ ಬಿಳಿ ಬಣ್ಣದ್ದು ತುಂಬಾ ಇಷ್ಟ ಆಗುತ್ತೆ, ಸೊ ಅದನ್ನೇ ರೆಗ್ಯುಲರ್ ಹಾಕೋದು. ಇನ್ನು ಗಂಡ ಇದ್ರೂ ಕೂಡ ನಿಯತ್ತು ಕಮ್ಮಿ, ಮೋಸ ಜಾಸ್ತಿ ಮಾಡುತ್ತಾನೆ ಅಂತೇಳಿ ತಿಳಿಸಿರೋದು. ಕೆಲಸ ತೋಟ ನೋಡಿಕೊಂಡು ಹೋಗುವುದು. ಬಯಕೆ ಕಾಡಿನಲ್ಲೇ ಬಗ್ಗಿ ಸುಖವನ್ನು ಪಡಬೇಕು, ಬೇಕಾದರೆ ಬನ್ನಿ ಅಂತೇಳಿ ಅದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಪ್ಲಾನಿಂಗ್ ಇಲ್ಲದೆ ಜೀವನ ಹೇಗಿರುತ್ತೆ ಅಂತೇಳಿಯೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೀನಿ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಕಾಡಿನಲ್ಲೇ ಮನೆ ಇದೆ, ಅಲ್ಲಿಗೆ ಬಂದು ದೆಂಗಬೇಕು ಅಂತೇಳಿ ಕೆಲವೊಂದು ಮಾಹಿತಿಯನ್ನು ಸಹಿತ ಕೊಟ್ಟಿದ್ದಾರೆ. ಮೊದಲನೇದು ಮಡಿಕೇರಿ ಬಗ್ಗೆ ನೀವು ಕೇಳಿರಬಹುದು. ಎಲ್ಲಿ ನೋಡಿದರೂ ಕೂಡ ದಟ್ಟ ಕಾಡು ಕಾಣುತ್ತೆ, ಅದರಲ್ಲೇ ಜೀವನ ನಡೀತಿದೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ನನ್ನ ಮನೆ ನೋಡಿದರೆ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತೇಳಿ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಚಿಕ್ಕ ಹಂಚಿನ ಮನೆ, ಚಳಿ ಆಗೋದಿಲ್ಲ, ಒಂದೇ ಹಾಸಿಗೆಯಲ್ಲಿ ಮಲಗಿ ಸುಖವನ್ನು ಕೊಟ್ಟರೆ ಆಹಾ, ಆ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದಕ್ಕೆ ಚಂದ ಅಂತೇಳಿ ತಿಳಿಸಿದ್ದಾರೆ. ಇನ್ನು ಗಂಡನನ್ನು ಮನೆ ಬಿಡಿಸಿದ್ದೇನೆ, ಬಂದರೆ ನಿಮಗೆ ಹಬ್ಬ ಅಂತೇಳಿ ಅದಿಷ್ಟು ಕಾಡಿನಲ್ಲೇ ಮನೆ ಇದೆ, ಅಲ್ಲಿಗೆ ಬಂದು ದೆಂಗಬೇಕು ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ಅಂದರೆ ಫ್ರೆಂಡ್ಸ್, ಗಂಡನಿಗೆ ನಿಯತ್ತಿಲ್ಲದ ಕಾರಣ ಮನೆ ಬಿಡಿಸಿದ್ದಾರೆ, ಹಾಗಾಗಿ ಸುಖ ಬೇಕು ಅಂತೇಳಿ ಈ ಒಂದು ಪ್ರೊಫೈಲನ್ನು ಕಳಿಸಿಕೊಟ್ಟಿರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಈ ಥರ ಸುಖ ಕೊಟ್ಟರೆ ಎರಡನೇ ಮದುವೆಗೂ ಕೂಡ ಅವಕಾಶವನ್ನು ಕೊಡುತ್ತೇನೆ ಅಂತೇಳಿ ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ನೋಡಿ, ಮೊದಲನೇದಾಗಿ ಹೆಣ್ಣಿಗೆ ಗಂಡ ಆದವನು ಸರ್ವಸ್ವ ಆಗಿರುತ್ತಾನೆ. ಸೊ ಆಕೆಯ ಬೇಕು ಬೇಡಿಕೆಗಳನ್ನು ಗಂಡ ಆದವನು ಈಡೇರಿಸಬೇಕು. ತೂತು ಖಾಲಿ ಇದ್ರೂ ಕೂಡ ದೆಂಗದ ಗಂಡ ನನ್ನ ಪ್ರಕಾರ ನಾಲಾಯಕ್ಕು ಅಂತೇಳಿ ತಿಳಿಸಿದ್ದಾರೆ. ಹಾಗಾಗಿ ಅವರನ್ನು ಬಿಟ್ಟು ಯಾರು ಸುಖವನ್ನು ಚೆನ್ನಾಗಿ ಕೊಡುತ್ತಾರೋ ಅವರಿಗೆ ತೂತು ಕೊಡುತ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ತೃಪ್ತಿ ಆಗುವ ತನಕ ಸುಖವನ್ನು ಕೊಟ್ಟರೆ ಮದುವೆ ಕೂಡ ಆಗುತ್ತೇನೆ ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಅಂದರೆ ಫ್ರೆಂಡ್ಸ್, ಗಂಡ ಆದವನು ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳೋದರ ಜೊತೆಗೆ ಸುಖ ಕೂಡ ಚೆನ್ನಾಗಿ ಕೊಡಬೇಕಾಗುತ್ತೆ. ಸೊ ಆ ರೀತಿಯಾಗಿ ಕೊಡದೇ ಇದ್ದವನು ನಾಲಾಯಕು ಅಂತೇಳಿ ತಿಳಿಸಿರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಬಹುದು. ಕೊನೆಯದಾಗಿ ಪ್ಲಾನಿಂಗ್ ಇಲ್ಲದೆ ಜೀವನ ಹೇಗಿರುತ್ತೆ ಅಂತೇಳಿ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು ಅಸಂಗತ. ಗುರಿಗಳು ಸ್ಪಷ್ಟವಾಗದೆ ಅಸಂಗತ ಜೀವನ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ. ಇನ್ನು ಎರಡನೇದು ಸಮಯದ ಅಭಾವ. ಅಂದರೆ ಸಮಯವನ್ನು ಸರಿಯಾಗಿ ಬಳಸಲು ಆಗದೆ ದಿಕ್ಕು ತಪ್ಪಿದ ದೋಣಿಯಂತೆ ಜೀವನ ಆಗುತ್ತೆ ಅಂತೇಳಿ ತಿಳಿಸಿರೋದು. ಮೂರನೇದು ತಡವಾದ ನಿರ್ಧಾರಗಳು. ಅಂದರೆ ಜೀವನದಲ್ಲಿ ಏನೇ ಕೆಲಸ ಮಾಡಬೇಕು ಅಂದರೂ ಕೂಡ ನಿರ್ಧಾರ ಅನ್ನೋದು ತಡವಾಗಿ ಬರುತ್ತೆ, ಹಾಗೆ ಅವಿವೇಕಿ ನಿರ್ಧಾರ ಕೂಡ ಆಗುತ್ತೆ ಅಂತೇಳಿ ತಿಳಿಸಿರೋದು. ನಾಲ್ಕನೇದು ತೊಂದರೆಗಳು. ಅಂದರೆ ಅನೇಕ ತೊಂದರೆಗಳು ಮತ್ತು ಸಂಕಷ್ಟ ಬರೋದು ಕೂಡ ಖಚಿತ ಅಂತೇಳಿ ತಿಳಿಸಿದ್ದಾರೆ. ಐದನೇದು ಆತ್ಮವಿಶ್ವಾಸದ ಕೊರತೆ. ಅಂದರೆ ಕಾರ್ಯಗಳ ಮೇಲೆ ನಂಬಿಕೆ ಇರೋದಿಲ್ಲ, ಹಾಗಾಗಿ ಪ್ಲ್ಯಾನಿಂಗ್ ಅಂತಕ್ಕಂಥದ್ದು ಜೀವನದಲ್ಲಿ ತುಂಬಾ ಮುಖ್ಯ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಸೊ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.